ಕೂಸಿನ ವರ್ಣನೆ ಯಾರ ಮಾಡಿದ್ರ ಏನ್ ಚಂದದಾವ ಕೂಸ, ಇವೇನ್ ಚಂದ ಮಾತಾಡ್ತಾವ ಅಂದ್ರ ಆ ತಾಯಿಗೆ ಎಷ್ಟು ಆನಂದ ಆಗ್ತದಲ್ಲ. ಹಂಗ ದೇವ್ರೇನಂತಾನ, ನನ್ನ ಸಂತರ ಏನು ಮಾತಾಡಿದ್ರು ನನಗ ಚಂದ, ನನಗ ಆನಂದವೇ ಆನಂದ. ಅದಕ್ಕೇನಂತಾನ, ನೀವು ರಾಮಕೃಷ್ಣ ಹರಿ ಅನ್ಲಿದ್ರು ಕೂಡ ತುಕಾರಾಮ್ ಜ್ಞಾನೇಶ್ವರ, ತುಕಾರಾಮ್ ಜ್ಞಾನೇಶ್ವರ, ರಾಮ್ ಜ್ಞಾನೇಶ್ವರ, ತುಕಾರಾಮ ಜ್ಞಾನೇಶ್ವರ, ತುಕಾರಾಮ ಜ್ಞಾನೇಶ್ವರ, ತುಕಾರಾಮ್ ಜ್ಞಾನೇಶ್ವರ, ತುಕಾರಾಮ್ ಜ್ಞಾನೇಶ್ವರ,
ಖಾಲಿ ಐತ್ರಿ.
ತುಕಾರಾಮ್ ಜ್ಞಾನೇಶ್ವರ, ತುಕಾರಾಮ್ ಜ್ಞಾನೇಶ್ವರ, ತುಕಾರಾಮ್ ಜ್ಞಾನೇಶ್ವರ, ತುಕಾರಾಮ್ ಜ್ಞಾನೇಶ್ವರ. ನಿಮ್ಮ ಜೀವನದಾಗ ಇಷ್ಟ ಅಂದ್ಬಿಡ್ರಿ ಸಾಕು. ಏನ್ ಹೇಳ್ತಾನ ಪರಮಾತ್ಮ, ಇಷ್ಟ ಅನ್ಕೊಂತ ನಿಮ್ಮ ಜೀವ ಹೋಗಿದ್ದ ಖರೆ ಇದ್ರ ಯಮ ನಿಮ್ಮ ಬಾಗಲ್ದಾಗ ಕಣ್ಣು ಸತ್ಯ ಕಾಸೋದಿಲ್ಲ. ಯಮ ನಿಮ್ಮ ಬಾಗಲ ಕಡೆ ನಿಮ್ಮ ಮನೆ ಕಡೆ ಮಕ ತಿರುಗೋದಿಲ್ಲ ಅಂತ. ಬರೇ ತುಕಾರಾಮ್ ಜ್ಞಾನೇಶ್ವರ ಅಂದ್ರ ಸಾಕು. ಇದು ಯಾರಿಗೆ ಆನಂದ ಅಂದ್ರ ಪರಮಾತ್ಮನಿಗೆ ಆನಂದ ಆಗ್ತದಂತ ತುಕಾರಾಮ್ ಜ್ಞಾನೇಶ್ವರ ಅಂದ್ರ. ಈ ಭಾವದಿಂದ ನೀವು ತುಕಾರಾಮ ಜ್ಞಾನೇಶ್ವರ ಅಂದ್ರ ನಿಮ್ ಇದ್ದಲ್ಲೇ ಜೀವನ ಮುಕ್ತಿ. ಮುಕ್ತಿ ಆಗೋದು ಬೇರೆ, ಜೀವನ್ ಮುಕ್ತಿ ಆಗೋದು ಬೇರೆ. ಆದ್ರೆ ನಮ್ಮಲ್ಲಿ ಏನ್ ಕಾಡ್ತೈತ್ರಿ ಅಂದ್ರ ಇಲ್ಲಿ ಹೇಳ್ತಾರ, ಒಬ್ಬರ ಬಾಗಲ ಮುಂದೆ ಒಂದು ನಾಯಿ ಕುಂತಿತ್ತಂತೆ. ಒಂದ್ ನಾಲ್ಕು ನಾಯಿ ಹೋದು, ಅದೇನಂತು, ಏ ನಾನು ಅಂತಂತದು. ಆ ನಾಯಿ ಏ ನಾವೊಂದೊಂದು ಹತ್ತಿ ನೋಡ್ರಿ ಕಡ್ದಾಟ, ನಾ ನೀನು ನಾನು ನೀನಂತ ಹೊಡೆದಾಡಕ್ ಚಾಲೂ ಮಾಡಿದ್ವು ಅಂತವ. ಅರ್ಧಾಗ ಆ ಹುಲ್ವ್ಯಾರ್ದ ಒಂದು ಮುದುಕ್ ನಾಯಿ ಒಂದು ನಾಲ್ಕು ಇದ್ದು ಅಂತ. ಅವ ಊರ್ ಹೊರಗೆ ಓಡಾಕತ್ತೂರಂತ್ರಿ ಇವು ಕಡ್ದಾಟ ಚಲೋ ಆದಾಗ. ಅವೇನಂದ ಅಂತ, ಏನು ನಾನು ನೀನಂತ ಕಡ್ದಾಡತ್ತೀರಿ, ಏನು ಒಯ್ದೈತಿ ಇದ್ರಾಗಿಂದ, ಇದು ಯಾತಕ ಬೇಕ್ರು ಅಂದಿದ್ವು ಅಂತವು. ಆ ಅಂತ ನೋಡು ಊರ್ ಹೊರಗೆ ಹೋಗಿ ಇದು ಯಾತಕ ಬೇಕರು ಅಂತವ. ಅದಕ್ಕೆ ನಾನೇ ನನ್ನದರಲ್ಲಿ ಪರಮಾತ್ಮ ಇಲ್ಲ. ನಮ್ಮ ನಿಮ್ಮ ಎಲ್ಲಾರ ಮನಸ್ಸು ಒಂದಿದ್ರ ಪರಮಾತ್ಮ ನಾ ಇಲ್ಲೇ ಅದೇನಂತ ಹೇಳ್ತಾನ.
ಎಲ್ಲರಲ್ಲಿ ನಾನು ತುಂಬೇನಿ. ನಿಮಗೆ ಕೇಳುವಾಗ ಎಲ್ಲರ ಮನಸ್ಸು ಒಂದಿದ್ರ ನಿಮ್ಮ ಹೃದಯದಾಗ ನಾನು ಆಕಾರ ಸೇನೆ ಆಗ್ತೀನಿ. ನಿಮಗೆ ಇವತ್ತಿರ್ಲಿಕ್ಕರು ನಾಳೆ ಆದ್ರೂ ನಿಮಗೇನ ಕೇಳ್ತಿರಲ್ಲ, ಏನ ಹೇಳ್ತಿರಲ್ಲ, ನಿಮ್ಮ ಮನಸ್ಸಿನಾಗ ಬರುದನ್ನ ಬರೇ ಹೇಳೋದಲ್ಲ, ನಿಮ್ಮ ಮನಸ್ಸಿನಾಗ ಬರುಗೊಡ್ದನ್ನ ಮಾಡ್ಲಿಲ್ಲ ಅಂದ್ರೆ ನಾ ದೇವ್ರ ಅಲ್ಲ ಅಂತ. ನೀವು ನಿಮ್ಮ ಮನಸ್ಸಿನಾಗ ಬರುಗೊಡ್ದ ನಾ ಮಾಡ್ತೀನಿ ಅಂತ ಹೇಳ್ಯಾರ ನಾವು. ಆದ್ರೆ ಈ ಭಾವ ಬೇಕಲ್ರಿ. ಇದು ಯಾವ ಪುಣ್ಯತಿಥಿ? ಮುಕ್ತಾಬಾಯಿ ಪುಣ್ಯತಿಥಿ. ಈ ಮುಕ್ತಾಬಾಯಿ ಅಂತಂದ್ರೆ ನೋಡ್ರಿ, ಚಾಂಗದೇವ 1400 ವರ್ಷ ಬಾಳಿದವ, 1400 ಶಿಷ್ಯಂದ್ರನ್ನ ಮಾಡ್ಕೊಂಡವ. ಮತ್ತವ ಎಲ್ಲಿ ನಡ್ದಾನ್ರಿ ಅಂದ್ರ ಭೂಮಿ ಮ್ಯಾಲ ಅಲ್ರಿ, ಅಂತರ್ ಮಾರ್ಗದ ಮ್ಯಾಗ ನಡ್ದಾನ ಚಾಂಗದೇವ. 1400 ಶಿಷ್ಯಂದ್ರನ್ನ ತಗೊಂಡು. ಆದ್ರೂ ಏನಂದ, ನಾ ಇನ್ನು ಯಾವಾಗ ಮನುಷ್ಯ ಆಗೋದಂದ. ಯೋಗದ ಬಲದಿಂದ ಬೇಕಾದ್ ಮಾಡ್ಬೋದು, ಯಾಗದ ಬಲದಿಂದ ನಾವು ಬೇಕಾದ್ ಮಾಡ್ಬೋದು, ಜ್ಞಾನ ಬಲದಿಂದ ಮಾಡಬೇಕಂತ. ಜ್ಞಾನದ ಬಲದಿಂದ ಚಾಂಗದೇವ ಸಮಾಧಿ ಒಳಗ ಕುಂತ ಅಂದ್ರ 100 ಅವಶ್ಯ ಮುಗಿತಂದ್ರ ಯಮ ಬಂದ್ರ ಅವನ ಆತ್ಮ ಜ್ಞಾನವನ್ನ ಬ್ರಹ್ಮಾಂಡಕ್ಕೆ ಅವನ ಚಿತ್ತದೊಳಗೆ ಏರಿಸಿ ಅದನ್ನ ದಾಟಾಕ ಮತ್ ಮುಂದ 100 ವರ್ಷ ಆಗ್ತಿದ್ದಂತ. ನಮಗ 100 ವರ್ಷ ಇದ್ದಿದ್ದ ಹೆಂಗ ಬದುಕ್ಬೇಕು ಅನ್ನೋದು ಗೊತ್ತಾಗವಲ್ದು. ಅವರು 100 ವರ್ಷ ಬದುಕಿ 1400 ವರ್ಷ ಬಾಳಿದ್ರು. ಮುಕ್ತಾಬಾಯಿ, ಜ್ಞಾನೇಶ್ವರ, ನಿವೃತ್ತಿ, ಸೋಪಾನ ಈ ಮಾರ್ಗದೊಳಗ ಬಂದ್ರು. ಯಮನ ಯಾರ ಚಾಂಗದೇವನ ಕಡೆ ಆ ಮಸಾನದೊಳಗೆ ಏನ್ ಮಾಡಿದ್ರಂದ್ರ ಎಲ್ಲಾ ಹೆಣಗಳು ಎಲ್ಲಾ ಸತ್ತಿದ್ದು ಅದ್ರಾಗ ಒಗದಿದ್ರು. ಒಬ್ಬನ ಕಾವಲ್ಗಾರ ಇಟ್ಟಿದ್ರು. ಅವಾಗ ಇವ್ರು ಆ ಮಾರ್ಗದೊಳಗೆ ಬಂದಾಗ ಮುಕ್ತಾಬಾಯಿ ಕೇಳ್ತಾಳ, ಅಣ್ಣ ಇವ್ನ್ಯಾಕೆ ಹಿಂಗ ಮನಗಸ್ಯಾವ, ಹಿಂಗ್ಯಾಕೆ ಸತ್ತಾವ ಅಂತ ಕೇಳಿದ. ಇಲ್ಲ, ಒಬ್ಬ ಮಹಾತ್ಮ ಅದಾನಿಲ್ಲೇ, ಎಂತವಂದ್ರೆ ವರ್ಷಕ್ಕೊಮ್ಮೆ ಕಣ್ಣು ತೆಗಿತಾನ, ವರ್ಷಕ್ಕೊಮ್ಮೆ ಕಣ್ಣು ತೆಗದ ಅಂದ್ರೆ ಆ ಮಸಾನದೊಳಗಿಂದ ಎದ್ದು ಹೋಗ್ತಾವೋ ಅಂತಂದ. ಏನ್ ಅನ್ಬೇಕ್ರಿ ಮುಕ್ತಾಬಾಯಿ ಆ ಮಾತಿಗೆ? ಅಣ್ಣ, ವರ್ಷಕ್ಕೊಮ್ಮೆ ಕಣ್ಣು ತೆಗಸಾವ ಇವಂತ ಮಹಾತ್ಮ ಅಂತ ಕೇಳಿದ್ರ. ವರ್ಷಕ್ಕೊಮ್ಮೆ ಒಮ್ಮೆ ಕಣ್ಣು ತೆಗಸ್ತಾವಾಗ ಇವಂತ ಮಹಾತ್ಮ ಅಂತ ಕೇಳಿದ್ರ. ಜ್ಞಾನೇಶ್ವರ ಅಂತಾರ, ಅವ ಸಾಮಾನ್ಯದವಲ್ಲ, ಹಂಗ ಅನ್ಬಾರ್ದವ ಅಂತ. ಇಲ್ಲ, ನನಗೆ ಸಂಜೀವನಿ ಮಂತ್ರ ಹೇಳ್ಬೇಕು, ನಾ ಈಗ ಎಬ್ಬಸ್ಬೇಕಂತ ಕೇಳಿ.
ಮುಕ್ತಾಬಾಯಿಗೆ ಸಂಜೀವನಿ ಮಂತ್ರವನ್ನ ಹೇಳಿದ ಜ್ಞಾನೇಶ್ವರ ಮೌಲ್ಯವರು ಕಿವಿ ಒಳಗ. ಅದಕ್ಕೆ ಯಾವ ಜ್ಞಾನ ಅಂತಾರ? ಗುಹ್ಯ ಜ್ಞಾನ, ಗುಹ್ಯ ಜ್ಞಾನ ಅಂತಾರ. 18ನೇ ಅಧ್ಯಾಯದೊಳಗೆ 9ನೇ ಅಧ್ಯಾಯಕ್ಕೆ ಗುಹ್ಯ ಜ್ಞಾನ ಅಂತಾರ. ಯೋಗ ಅಂತೀರಿ, ಯೋಗ ಅಲ್ಲದ ಗುಹ್ಯ ಜ್ಞಾನ. ಆ ಗುಹ್ಯ ಜ್ಞಾನವನ್ನ ಸಂಜೀವನಿ ಮಂತ್ರ ಹೇಳಿದ. ಒಂದು ಚರಿಗೆ ಒಳಗ ಬೇನ ಕಟ್ಟಿಗೆ ಹಾಕಿ ನೀರಾಗ ಹಾಕಿ ಹೊಡೆದ್ಲು, ಎದ್ದು ಹೋದವು. ಸತ್ತಿದ್ವೆಲ್ಲ ಎದ್ದು ಹೋದು. ನಮ್ಮ ಕಡತಕ್ಕ ಇದ್ದಿದ್ದು ಸಾಯ್ತಾವ. ನಾವು ಸಂತ್ರಲ್ಲ, ಸಂತ್ರಾಗೋದು ಬಹಳ ಸುಲಭ ಐತಿ. ಹೇಳ್ತಾರ ನಮ್ಮ ಸಂತ್ರಿ ಅವರು, ಮಾಡೋ ಸಂತ್ರ ಮೊದಲು ಸ್ವಂತರಾಗ್ರಿ ಅಂತ ಎಷ್ಟೋ ಸಲ ಹೇಳ್ಯಾರ. ಮನುಷ್ಯ ಮೊದಲು ಸ್ವಂತ ಆಗ್ಬೇಕು. ಯಾವಾಗ ಮುಂದೆ 3 ತಿಂಗಳಿಗೆ ಕಣ್ಣ ತೆಗೆದ ಚಾಂಗದೇವ, ತೆಗೆದು ನೋಡ್ತಾನ, ಎಲ್ಲ ಎದ್ದು ಬಂದಾವ. ಯಾರು ಇಂಥವ್ರು ಯಾರು ಬಂದಿದ್ರು? ಇಲ್ಲ, ಆಳಂದಿ ಮಾರ್ಗದಿಂದ ಒಂದ ನಾಲ್ಕು ಹುಡುಗರು ಬಂದಿದ್ರು. ಅವಾಗ ಹತ್ರಿ ಅಂತಾನ, ಹುಲಿಯನ್ನ ಏರ್ಯಾನ. ಹುಲಿಯರಿ 14 ಶಿಷ್ಯ ಅಂದವ್ರನ್ನ ನಡ್ಕೊಂತ ಇದರ ಗಾಳಿ ಯೋಗದ ಮ್ಯಾಗ ಕರ್ಕೊಂಡು ಹೊಂಟ. ಯಾವಾಗ ಜ್ಞಾನೇಶ್ವರ, ನಿವೃತ್ತಿ, ಸೋಪಾನ, ಮುಕ್ತಾಬಾಯಿ ಹಾಳಗೋಡಿ ಮ್ಯಾಲ್ ಕುಂತಿದ್ರು. ಜ್ಞಾನೇಶ್ವರಂದ, ಹುಲಿ ಮ್ಯಾಗ ಬರಾಕತ್ತಾನ, ನಾವ್ ಹೆಂಗ್ ಹೋಗೋದಂತ ಕೇಳಿದ್ರು. ಅಣ್ಣ, ಈ ಗೋಡೆಗೆ ಛಲ ಅನ್ಬೇಡ ಅಂದ್ಲು ಮುಕ್ತಾಯ. ಛಲ ಅಂದ್ರಿ. ಆ ಗ್ವಾಡಿ ಇವ ಮ್ಯಾಗಿಂದ ಬಂದಲ್ಲ, ಹೌದಿಲ್ಲ? ಆ ಗ್ವಾಡಿ ನೀರಾಗ ನಡ್ಸ್ಕೊಂತ ತಗೊಂಡ್ ಹೊಂಟ್ರಿ ಅವರು. ನೀರಾಗ್ರಿ ಹಾಳು ಗ್ವಾಡಿ ನೀರಾಗ ನಡ್ಸ್ಕೊಂತ ತಗೊಂಡ್ ಹೊಂಟ್ರು. ನಮಗ ನಿಮಗೆ ಇವತ್ತು ಭೂಮಿ ಮ್ಯಾಗ ಹೆಂಗ ನಡಿಬೇಕನ್ನೋದು ಗೊತ್ತಾಗುವಲ್ಲ. ಅವ್ರು ನೀರಾಗ ನಡೆಸಬೇಕಂದ್ರೆ ಎಂತ ಜ್ಞಾನಿ ಇದ್ರಂತ. ನಡ್ಸ್ಕೊಂತ ಹೋದ್ರು. ಚಾಂಗದೇವ ಬೆದರಿ ನಿಂತ. ಗೊಂಜಾಳ ಹೊಲ್ದಾಗ ಹೆಂಗ ಬೆದರ್ಕ ನಿಲ್ಸಿರ್ತಾರ ಹಂಗ ಬೆದರಿ ನಿಂತ. ಯಾಕೆ ನಿಂತ? ನಾನು ಜೀವದಿದ್ದ ನಡ್ಸಾಕತ್ತೇನೆ, ಇವ ಜೀವ ಇಲ್ಲದ ನಡ್ಸಾಕತ್ತಾನಲ್ಲ ಏನಂತ ಬೆದರಿ ನಿಂತ. ಆದ್ರೂ ಟಬರ್ ಮಾಡಿದ ಚಾಂಗದೇವ. ನೀವು ಹಾಳುಗಾಡಿ ಹೆಂಗ ನಡೆಸ್ತೀರಿ ಅಂತ ಕೇಳಿದ. ಜ್ಞಾನೇಶ್ವರ ಮೌಲ್ಯವ್ರಂದ್ರು, ನೀನು ನಡೆಸುವಂತದ ನಡ್ಸಾಕತ್ತಿದಿ, ಇದಕ್ಕ ಕ್ರಾಂತಿ ಆಗೋದಿಲ್ಲ. ನಡೆಸ್ಲಂತ ಯಾವ ನಡೆಸ್ತಾನ ಅವ ಕ್ರಾಂತಿ ಆಗ್ತಾನ ಈ ಭೂಮಿ ಮ್ಯಾಲ ಅಂದ ಜ್ಞಾನೇಶ್ವರ ಮೌಲ್ಯವರು. ಮತ್ ನಡೆಸ್ಲಂತ ಅದನ್ನ ನಡೆಸಬೇಕಾದ್ರ ನಮ್ಮೊಳಗಿಂದ ಏನು ಹೋಗಿರ್ಬೇಕಂತ ಕೇಳಿದ ಚಾಂಗದೇವ. ಅವಾಗಂತಾನ ಯಾರ? ಜ್ಞಾನೇಶ್ವರ ಮೌಲ್ಯ ಅವರು, ನಮ್ಮ ಸಂಸಾರ ಭ್ರಾಂತಿಯಲ್ಲಿ ತನ ಹೋಗೋದಿಲ್ಲ, ಅಲ್ಲಿ ತನ ಎಂದು ಕ್ರಾಂತಿ ಆಗೋದಿಲ್ಲ. ಈ ಜನ್ಮದಲ್ಲಿ ಕ್ರಾಂತಿ ಹೆಂಗ ಆಗ್ತೀವೋ ಚಾಂಗದೇವ ಅಂತ ಕೇಳಿದ. ಯಪ್ಪ, ನಾನು ಹುಲಿ ಎತ್ತೇನೆ ಅಂದ ಚಾಂಗದೇವ. ಮುಕ್ತ ಬರೇ ಕಣ್ಣ ತೆಗೆದ್ ನೋಡಿದ್ಲು, ಅವನು ಎರಡು ಕಾಲ ಸಂಧ್ಯಾಗಿಂದ ಹುಲಿ ಓಡ್ ಹೋಗಿತ್ತದ. ನೀ ಅವಾಜ್ ಮಾಡಾತಿ ಚಾಂಗದೇವ, ಎಲ್ಲೈತ್ ಹುಲಿ ನೋಡ್ಕೊಂಡ್ಲು. ಹುಲಿನೂ ಓಡ್ ಹೋಗಿತ್ತು, ಹಾವಿನ ಬಾರ್ಕೋಲು ಹೋಗಿತ್ತು, ಎಲ್ಲ ಓಡ್ ಹೋಗಿದ್ದು. ಅಂದ್ರ ಇವ್ರಿಗೆ ಯಾವ ಜ್ಞಾನ ಆಗಿತ್ತಂದ್ರ ನೋಡು, ಚಿತ್ತ ಜ್ಞಾನ ಏನ್ರಿ, ಆತ್ಮಜ್ಞಾನ ಎರಡನೇದ ಲಕ್ಷ್ಯದೊಳಗೆ ಇಟ್ಕೋರಿ. ಮೂರನೇ ಜ್ಞಾನ ಯಾವುದು? ಬ್ರಹ್ಮಜ್ಞಾನ. ನಾಲ್ಕನೇದು ಯಾವ ಜ್ಞಾನ? ಬ್ರಹ್ಮ ದೃಷ್ಟಿ. ಸಿದ್ಧಾವ್ರ ಏನಂತಾರ? ಸ್ಥಿತಪ್ರಜ್ಞ ಅಂತಾರಲ್ಲ, ಇವರು ಸ್ಥಿತಪ್ರಜ್ಞೆ ಆಗಿದ್ದಂತ ಬ್ರಹ್ಮಜ್ಞಾನ ಪ್ರಾಪ್ತಿ ಆಗಿತ್ತು. ಯಾವಾಗ ಭ್ರಾಂತಿ ಹೋಗದ ಕ್ರಾಂತಿ ಆಗುದಿಲ್ಲ ಚಾಂಗದೇವ ಅಂದಾಗ ನಮಸ್ಕಾರ ಹೊಡಿದ ಚಾಂಗದೇವ. ಒಂದ್ 65 ಓವಿಯನ್ನ ಬರೆದು ಕೊಟ್ರು ಅವಾಗ. ಎಷ್ಟು ಕಲ್ತಿದ್ದ ಚಾಂಗದೇವ? 4 ವೇದ, 6 ಶಾಸ್ತ್ರ, 18 ಪುರಾಣ, 14 ಕಲೆ, ಮತ್ತೆಷ್ಟೇ 14 ವಿದ್ಯೆ, 64 ಕಲೆ. ಇಷ್ಟು ಕಲ್ತಿದ್ದ, ಇಷ್ಟು ಪಾರಂಗತ ಆಗಿದ್ದ. ಮತ್ತೆ 84 ಸಿದ್ಧಿ ಪ್ರಾಪ್ತಿ ಮಾಡ್ಕೊಂಡಿದ್ದ. ಅವಾಗ ಏನು ಕಾಡಿತ್ತು ಒಳಗ? ನಾನಪ್ಪ ಕಾಡಿದ್ದ. ನಾನಪ್ಪ ಕಾಡಿ ಏನ್ ಮಾಡಿದ್ದ ಅಂದ್ರೆ ಅತಂತ್ರಿಯನ್ನ ಬಿರುಗಾಳಿ ಬೀಸಿದ್ದ. 65 ಓವಿಯೊಳಗ ಒಂದು ಓವಿ ತಿಳಿಲಿಲ್ಲ ಅಂತ ಚಾಂಗದೇವ್, ಒಂದು ಓವಿ ತಿಳಿಲಿಲ್ಲ ಅಂತ. ಖಾಲಿ ಕಾಗದ ಹೊಳ್ಳಿ ಕಳಿಸಿದ ಚಾಂಗದೇವ. ಜ್ಞಾನೇಶ್ವರ ಮೌಲಿಯವರ ಖಾಲಿ ಕಾಗದನ್ನು ನೋಡ್ತಾಳ. ಮುಕ್ತ ಕೇಳ್ತಾಳ, ಅಣ್ಣ ಇದ್ರೊಳಗೆ ಖಾಲಿ ಅದಲ್ಲ ಯಾಕಂತ ಕೇಳ್ತಾಳ. ಏನ್ ಹೇಳೋದು ಬಿಡವ ಅಂತಾನ. 1400 ವರ್ಷ ಇದ್ರು ಖಾಲಿ ಅದನಲ್ಲ, ಎದಕ್ಕೆ ಉಪಯೋಗ ಆಗ್ಯಾನ ಅಂತಾಳ. ನೀ ಎಷ್ಟು ವರ್ಷ ಇದ್ರು ಖಾಲಿ ಇರಬೇಡ ಅಂತಾರ. ಕ್ಷಣಕ್ಷಣಿ ಆಚಿ ಕರಾವ ವಿಚಾರ, ಕ್ಷಣ ಕ್ಷಣಕ್ಕೂ ವಿಚಾರ ಮಾಡುವಂತ ನಾವು ಇಲ್ಲಿ ಸಬ್ರು ಕೇಳತ್ತಾರ. ಇನ್ನೆರಡ ಶಬ್ದ ವಿನಂತಿ ಮಾಡ್ಕೊಂತೀನಿ ಪುಣ್ಯಾತ್ಮರೇ. ಮುಂದೆ ಚಾಂಗದೇವ ಏನ್ ಮಾಡ್ಬೇಕಂತ ತಾನೊಬ್ಬ ಓಡಿ ಬಂದ ಮುಕ್ತಾಬಾಯಿ ಅಂತೇಳಿ. ಮುಕ್ತಾಬಾಯಿ ಅಂತೇಳಿ ಬಂದಾಗ ಮುಕ್ತಾಬಾಯಿ ಸ್ನಾನ ಮಾಡ್ತಿದ್ಲು. ಜ್ಞಾನೇಶ್ವರ ಕಟ್ಟಿ ಮ್ಯಾಲ ಕುಂತಿದ್ದ.
ಕಟ್ಟಿ ಮ್ಯಾಗ ಕುಂತಾಗ ಮುಕ್ತ ಎಲ್ಲಿದಾಳ ಅಂದಾಗ ಮುಕ್ತ ಒಳಗದಾಳ, ಸ್ನಾನ ಮಾಡತ್ತಾಳ. ಒಂದ್ ಕಾಲ ಒಳಗಿಟ್ಟ ಸ್ನಾನ ಮಾಡಕತ್ತಾಳ ಅಂದಾಗ ಹೊರಗೆ ತಕ್ಕೊಂಡ ನೋಡಿ ಚಾಂಗದೇವ. ಮುಕ್ತ ಅಲ್ಲೇ ಹೇಳಿದ್ರಂತ ಏನಂತ, ಏ ಚಾಂಗದೇವ, ಹೆಣ್ಣು ಗಂಡ ಅನ್ನೋದು ಸೃಷ್ಟಿ ಮಾಡ್ಯಾನ ಬ್ರಹ್ಮ, ಆತ್ಮ ಎರಡು ಒಂದಾದ, ಹೆಣ್ಣಿನೊಳಗು ಆತ್ಮ ಒಂದಾದ, ಗಂಡಿನೊಳಗು ಒಂದಾದ ಆತ್ಮ, ಹೆಣ್ಣು ಗಂಡು ಅನ್ನೋ ಅರಿವು ಹೋಗಿಲ್ಲ ಅಂದಾಗ ನೀ ಯಾವಾಗ ಮುಕ್ತಿ ಆಗ್ತೇವೆ ಚಾಂಗ್ಯ ಅಂತ ಹೇಳಿದ್ರಂತ. ಉಂತಕ ದಂಡದ ನಮಸ್ಕಾರ ಬಿದ್ದ ಚಾಂಗದೇವ. ಎಷ್ಟು ವರ್ಷದ ಬಾಲಿದ್ಲು? ಬರೇ 6 ವರ್ಷದ ಬಾಲಿದ್ಲು. ಈಗ ಔಷಧ ಎಷ್ಟು ನಡೀತಿತ್ತು? 1400 ವರ್ಷ. ನನಗೆ ಬೋಧ ಮಾಡುವ ಅಂತ ಕೇಳಿದ. ಮೊದಲ ಹೆಣ್ಣು ಗಂಡ ಅನ್ನೋ ಪ್ರಜ್ಞೆ ತೆಗಿ. ಪ್ರಜ್ಞೆ ಆಗದ ಎಂದು ಸಿದ್ಧಿ ಪ್ರಾಪ್ತಿ ಆಗಲ್ಲ. ಸಿದ್ಧಿ ಪ್ರಾಪ್ತಿ ಆಗ್ಬೇಕಾದ್ರ ನಾನು ಸ್ಥಿತಪ್ರಜ್ಞನಂತಾಗಿರ್ಬೇಕು. ಸ್ಥಿತಪ್ರಜ್ಞನಾಗ್ಲಿಕ್ಕೂ ಅವ್ರ ಕಾಲರ ಬಿದ್ದಿರ್ಬೇಕಂತ ಹೇಳತ್ತಾಳ ಮುಕ್ತಾಬಾಯಿ. ಅವಾಗ ಮುಕ್ತ ಏನಂತಾಳ ಅಂದ್ರ, ಚಾಂಗದೇವ ಬಾ ಮುಂದ್ಗಡೆ ಅಂದಾಗ ಮುಂದ್ಗಡೆ ಹೋಗಿ ನಿಂತ ಜ್ಞಾನ ಊದಿದಳು. ಏನಂತ ಊದಿದಳು? ಬರೇ ರಾಮಾನ ಸಾಕ, ರಾಮಕೃಷ್ಣ ಸಾಕು, ಇನ್ನು ಜೀವನ್ ಮುಕ್ತಿ ಹೋಗಂದ ಅಂದ್ಲು. ಯಾವಾಗ ಅವನ ಕಿವಿ ಒಳಗ ಊದಿದಳು, ಗುವ್ಯ ಜ್ಞಾನದಿಂದ ಊದಿದಳು. ಅದನ್ನು ಮತ್ತ ಆ ಈ ಜ್ಞಾನ ಅಲ್ಲ, ಗುವ್ಯ ಜ್ಞಾನದಿಂದ ಊದಿದಳು. ಊದಿದಾಗ ಏನಂದ ಚಾಂಗದೇವ, 1400 ಶಿಷ್ಯಂದ್ರ ನಾ ಮಾಡ್ಕೊಂಡೆ, ಸತ್ತವ್ರನ್ನ ಎಷ್ಟೋ ಸಲ ಎಬಸಿ ಕಳಿಸಿದ್ಯಾ, 4 ವೇದ 6 ಶಾಸ್ತ್ರ 18 ಪುರಾಣ ಕಲಿತ್ಯ, 84 ಸಿದ್ಧಿ ಪ್ರಾಪ್ತಿ ಮಾಡ್ಕೊಂಡ್ಯ, ಇನ್ನೂ ಮನುಷ್ಯನಾಗಿಲ್ಲ. ಆದ್ರೆ ತಾಯಿ, ನೀ ಯಾವಾಗ ರಾಮಕೃಷ್ಣ ಹರಿ ಅನ್ನೋ ಮಂತ್ರ ನನ್ನ ಕಿವಿಯೊಳಗ ಗುವ್ಯ ಜ್ಞಾನದಿಂದ ಓದಿದಿ, ಇವತ್ತ ನಾ ಮನುಷ್ಯ ಆದ ಅಂತ ಹೇಳಿದ. ಇವತ್ತ ನಾನು ಮನುಷ್ಯ ಆದ, ಇವತ್ತ ನಾ ಮನುಷ್ಯ ಆದ ಕರೆ ನಾ ಹೆಂಗ ನಡಿಬೇಕಂತ ಕೇಳಿದಂತ. ಅವಾಗ ಏನಂದ್ಲು ಮುಕ್ತಾಬಾಯಿ, ನೀ ಎಷ್ಟೋ ಕಲಿದು ಬೇಡ, ಹೇಳೋದು ಬೇಡ, ಕೇಳೋದು ಬೇಡ, ಈ ಭೂಮಿ ಮೇಲೆ ಮನಸ್ಸು ಇಟ್ಕೊಂಡ ನಡೆಯವನಾಗ ಸಾಕ, ನೀ ಮನುಷ್ಯ ಆಗ್ತಿ, ಜೀವನ ಮುಕ್ತಿ ಆಗ್ತಿ, ಅವತ್ತ ಕ್ರಾಂತಿ ಆಗ್ತಿ ಅಂತ ಹೇಳಿದ್ರಂತ. ಅಂದ್ರೆ ಚಾಂಗದೇವ ಹಂಗ ನಡಿದ ಅಂತ ಹೇಳಿ ಇವತ್ತ ಯಮನೂರೊಳಗ ಚಾಂಗದೇವನಾಗಿ ಕುಂತ. ಅದಕ್ಕೆ ನಿಮ್ಮ ಪಾದಕ್ಕ ನನ್ನ ದೀರ್ಘ ದಂಡ ನಮಸ್ಕಾರ ಸಲ್ಲಿಸುತ್ತಾ, ಉಜಳಲಿ ಭಾಗ್ಯ ಆತ ಅವಿಗೆ ಚಿಂತವಾರಲಿ ಸಂತ ದರ್ಶನೀಯ ಲಾಭ ಪದ್ಮನಾಭ ಜೋಡಿಲ ಸಂಪುಷ್ಟಾಯ ಹೃದಯ ಪೇಟೆ ಕರುಣೆ ಕೋಟಿ ಸಾತವು. ಸಂತರ ದರ್ಶನ ತಗೊಳ್ಳಂತ ಪ್ರಥಮದಲ್ಲಿ ಹೇಳ್ತಾರ.
ಇಲ್ಲೇನ್ ಹೇಳ್ತಾರ? ಉದ್ಧಾರ ಆಗ್ರಿ ಅಂತ ಹೇಳ್ತಾರ. ಮುಂದೇನ್ ಹೇಳ್ತಾರ? ಸಂಪುಷ್ಟಾಯ ಹೃದಯ ಪೇಟಿ. ನಿಮ್ಮ ಹೃದಯವನ್ನು ಹೊಲ ಹಸ ಇರ್ಲಿಲ್ಲ ಅಂದ್ರ ನೀವು ಎಂದೂ ಮುಕ್ತರಾಗಲ್ಲ. ಮುಂದೆ ಹೇಳ್ತಾರ ತುಕಾರಾಮ್ರು, ತುಕಾಮನೆ ಹುತಾ ದೇವ ತೋಯ ಭಾವ ಸಾಪಡಿಲ್ಲ. ನೀವು ಮಾಡಿದ ಪುಣ್ಯ ಅದು ಇನ್ನೊಬ್ರಿಗೆ ಹೋಗಲ್ಲ, ಅದು ನಿಮ್ಗೆ ಬರ್ತದ. ಪುಣ್ಯ ಮಾಡಿದ್ರ ಆ ಪುಣ್ಯ ಮುಂದೆ ಏನಾಗ್ತೈತೆ ಅಂತ ಕೇಳಿದ್ರ, ನೀ ಸಾಯೋ ಕಾಲಕ್ಕ ರಥ ಆಗಿ ನಿಲ್ತದ, ಪುಣ್ಯ ರಥ ಆಗಿ ನಿಲ್ತದ. ನೀ ಮಾಡಿದ ಧರ್ಮ ನಿನ್ನ ವೈಕುಂಠಕ್ಕೆ ಕರ್ಕೊಂಡು ಹೋಗ್ತದ. ಪುಣ್ಯಾತ್ಮರೇ, ಇಷ್ಟೆರಡು ನೆನಪಿಟ್ಕೊಂಡು ಜೀವನದೊಳಗ ನಡಿನ ನಾವು ನೀವು ಅಂತ ಹೇಳುತ್ತಾ ನನ್ನ ಕೀರ್ತನಕ್ಕ ವಿರಾಮ ಕೊಡ್ತಾ ಇದ್ದೇನೆ.